ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಭಕ್ತಿಯಿಂದ ಸಾಯಿ ಅಂತ ಹೇಳಿ ಕೂಗಿದ್ರೆ ಸಾಕು, ಎಷ್ಟೇ ದೂರದಲ್ಲಿದ್ದರು, ನಾವು ಹೇಗೆ ಇದ್ದರು, ಯಾವ ಸಂದರ್ಭದಲ್ಲೇ ಇದ್ದರು, ಯಾವ ಸಮಯದಲ್ಲೇ ಇದ್ದರು, ಕ್ಷಣಾರ್ಧದಲ್ಲೇ ಬಾಬಾರವರಿಂದ ನಮಗೆ ರಕ್ಷಣೆ ಸಿಗುತ್ತೆ ಸ್ನೇಹಿತರೆ. ಅವರು ನೀಡುವ ಅನುಭವಗಳು ಎಂದಿಗೂ ಲೆಕ್ಕ ಇಡೋದಕ್ಕೆ ಸಾಧ್ಯನೇ ಇಲ್ಲ. ಈ ದಿನ ನಾವು ಏನಾದರೂ ಸಾಧನೆ ಮಾಡಿದ್ದೀವಿ, ಪರಿವರ್ತನೆ ಆಗಿದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ಬಾಬಾರವರ ಅನುಗ್ರಹ ಆಶೀರ್ವಾದದಿಂದನೇ ಸಾಧ್ಯವಾಗಿರೋದು ಸ್ನೇಹಿತರೆ. ಬಾಬಾ ಯಾವಾಗ ಯಾರನ್ನು ಯಾವ ರೀತಿ ತಮ್ಮ ಕಡೆ ಬರಮಾಡಿಕೊಳ್ತಾರೆ ಎಂದು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಇದು ಅವರ ಮನಸ್ಸನ್ನ ಅವಲಂಬಿಸಿರುತ್ತೆ. ಅವರ ಬಳಿ ಹೋದವರಿಗೆ ಶಾಂತಿ ಮತ್ತು ಸೌಲಭ್ಯಗಳನ್ನ ಹಾಗೂ ಸಹಾಯವನ್ನ ಸದಾ ನೀಡ್ತಾರೆ, ಹಾಗೆ ರಕ್ಷಣೆಯನ್ನು ನೀಡ್ತಾರೆ ಸ್ನೇಹಿತರೆ. ಮಾರ್ಗದರ್ಶನವಂತೂ ಹಂತ ಹಂತವಾಗಿ ಸಿಗ್ತಾನೆ ಇರುತ್ತೆ. ಭಕ್ತರ ಬಯಕೆಗಳಿಗೆ ಮನಸೋತು ಅವರವರ ಇಚ್ಛೆಯಂತೆ ಬದುಕನ್ನ ರೂಪಿಸುವ ಶಕ್ತಿ ಬಾಬಾರವರ ಅವತಾರ ಕಾಲದಲ್ಲಿ ವ್ಯಕ್ತವಾಗಿದೆ ಸ್ನೇಹಿತರೆ. ಸಮಾಧಿ ಹೊಂದುವಾಗ ವಚನಗಳನ್ನ ಕೊಟ್ಟಿದ್ರು. ನೀನು ಯಾವ ಸಂದರ್ಭದಲ್ಲೇ ಇದ್ರು ನಾನು ಇದೀನಿ ಅನ್ನುವ ಒಂದೇ ಒಂದು ಭರವಸೆಯಿಂದ ಒಮ್ಮೆ ನನ್ನನ್ನು ಕೂಗಿ ನೋಡು, ನಿನಗೆ ನನ್ನ ಸಹಾಯ ಖಂಡಿತವಾಗಿಯೂ ಸಿಗುತ್ತೆ ಅಂತ ಹೇಳಿ ಭರವಸೆ ಕೊಟ್ಟಿದ್ದರು. ಅದೇ ಭರವಸೆಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಅದೇ ರೀತಿ ತನ್ನ ಭಕ್ತರನ್ನ ಪ್ರೀತಿಯಿಂದ, ಪ್ರೇಮದಿಂದ, ದಯೆಯಿಂದ, ಕರುಣೆಯಿಂದ ರಕ್ಷಿಸ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾವು ಎಂಥದ್ದೇ ಪಾಪ ಮಾಡಿರ್ಲಿ, ಒಮ್ಮೆ ಕ್ಷಮಿಸು ತಂದೆ ಸಾಯಿ ಅಂತ ಹೇಳಿ ನಾವು ಅವರ ಪಾದಗಳಲ್ಲಿ ಶರಣಾದ್ವಿ ಅಂದ್ರೆ ನಮ್ಮ ಜೀವನದ ಸಂಪೂರ್ಣ ಸುರಕ್ಷತೆಯ ಭಾರವನ್ನ ಅವ್ರು ಭರಿಸ್ತಾರೆ ಸ್ನೇಹಿತರೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹೀಗೆ ಸ್ನೇಹಿತರೆ, ಬಾಬಾ ತನ್ನ ಭಕ್ತರನ್ನ ಯಾವೆಲ್ಲ ರೀತಿ ಪರೀಕ್ಷಿಸ್ತಾರೆ ನಾವ್ ಅಂದ್ಕೊಳ್ತೀವಿ ಒಂದನ್ನ, ಆದ್ರೆ ಆ ಬಾಬಾರವರ ಇಚ್ಛೆಯೇ ಬೇರೆಯಾಗಿರುತ್ತೆ ಸ್ನೇಹಿತರೆ. ನಮ್ಮಿಂದ ಯಾವ ರೀತಿಯಲ್ಲಿ ಯಾರಿಗೆ ಸಹಾಯ ಮಾಡಬೇಕು, ಹಾಗೆ ಯಾವ ರೀತಿ ಋಣವನ್ನು ತೀರಿಸ್ಕೊಳ್ಬೇಕು, ಒಂದು ಒಳ್ಳೆಯ ಕರ್ಮವನ್ನು ಸೃಷ್ಟಿ ಮಾಡ್ಕೊಳ್ಬೇಕು ಅಂತ ಹೇಳಿ ಹಂತ ಹಂತವಾಗಿ ಬಾಬಾ ನಮಗೆ ದಾರಿ ತೋರಿಸ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಸತ್ಯ ಘಟನೆ ಇದೆ ಸ್ನೇಹಿತರೆ. ಶಿವಮೊಗ್ಗದಿಂದ ಒಬ್ರು ನನಗೆ ಕರೆ ಮಾಡಿದ್ರು ಸ್ನೇಹಿತರೆ. ಅವ್ರು ಹೇಳಿದ್ರು, ನಾನು ಬಾಬಾರವರ ದೇವಸ್ಥಾನಕ್ಕೆ ಯಾವಾಗ್ಲೂ ಹೋದ್ರು ಕೂಡ ಅಲ್ಲಿ ಹೊರಗಡೆ ಒಬ್ರು ಭಿಕ್ಷೆ ಬೇಡ್ಲಿಕ್ಕೆ ಒಬ್ರು ತಾತ ಕೂತ್ಕೊಂಡಿರ್ತಿದ್ರು. ಅವ್ರು ಯಾವಾಗ್ಲೂ ನಾನು ಹೋದಾಗ್ಲೆಲ್ಲ ನನ್ನನ್ನೇ ಕೇಳ್ತಾ ಇದ್ರು, ನನ್ಗೊಂದ್ ಜೊತೆ ಬಟ್ಟೆ ಕೊಡ್ಸು, ನನ್ಗೊಂದ್ ಜೊತೆ ಬಟ್ಟೆ ಕೊಡ್ಸು ಅಂತೇಳಿ ಯಾವಾಗ್ಲೂ ಕೇಳ್ತಾ ಇದ್ರು. ನಾನು ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೆ, ಶಿರಡಿಗೆ ಹೋಗಿ ಬಂದ್ಮೇಲೆ ನನ್ನ ಶಿರಡಿಗೆ ಹೋಗುವ ಇಚ್ಛೆ ಪೂರ್ಣಗೊಂಡ್ರೆ ಇವರಿಗೆ ಬಟ್ಟೆ ಕೊಡ್ಸೋಣ ಅಂತೇಳಿ ನಾನು ಅನ್ಕೊಂಡಿದ್ದೆ. ಆದ್ರೆ ಅವ್ರು ಯಾವಾಗ್ಲೂ ಹಠ ಮಾಡ್ತಾ ಇದ್ದದನ್ನ ನೋಡಿ ನಾನು ಒಂದ್ಸರಿ ತೀರ್ಮಾನ ಮಾಡ್ಕೊಂಡು ಮೊದಲು ಇವರಿಗೆ ಬಟ್ಟೆ ಕೊಡಿಸ್ಬಿಡೋಣ ಅಂತೇಳಿ ಬಟ್ಟೆ ಕೊಡಿಸ್ದೆ. ಹಾಗೆ ಆ ಬಟ್ಟೆಯನ್ನ ಹಾಕೊಂಡು ಅವರು ಸಂತೋಷ ಪಟ್ರು, ಹಾಗೆ ನನಗೆ ತೋರಿಸಿದ್ರು. ಅದನ್ನ ನೋಡಿ ನನಗೆ ತುಂಬಾ ಸಂತೋಷ ಆಯ್ತು. ಹೀಗೆ ನಾನು ಮತ್ತೆ ಒಂದೆರಡು ವಾರ ಬಿಟ್ಟು ಹೋದಾಗ ಅವರು ಹೇಳಿದ್ರು, ನೀನ್ ಕೊಟ್ಟಿರೋ ಬಟ್ಟೆ ಯಾಕೋ ಏನೋ ಸುಟ್ಟೋಯ್ತಮ್ಮ, ಹೇಗೆ ಸುಟ್ಟೋಯ್ತೋ ಏನೋ ಗೊತ್ತಾಗ್ಲಿಲ್ಲ, ಸುಟ್ಟೋಯ್ತು ಅಂತ ಹೇಳಿದ್ರು. ಇವರಿಗೂ ಕೂಡ ತುಂಬಾ ಬೇಜಾರಾಯ್ತು, ಯಾಕೆ ಹೀಗಾಗಿರ್ಬೋದು, ಯಾಕೆ ಹೀಗಾಗಿರ್ಬೋದು ಅಂತೇಳಿ ಅವರನ್ನೇ ಅವರು ಪ್ರಶ್ನೆ ಮಾಡ್ಕೊಂಡ್ರು. ಬಾಬಾರವರಿಗೆ ಆ ವಿಚಾರವನ್ನ ಅರ್ಪಿಸಿದ್ರು, ಮತ್ತೆ ಸುಮ್ಮನಾಗ್ಬಿಟ್ರು. ಹೀಗೆ ಮತ್ತೊಂದೆರಡು ವಾರ ಆದ್ಮೇಲೆ ಅವರು ಹೀಗೆ ಪ್ರತಿ ಗುರುವಾರ ಬಾಬಾರವರ ಮಂದಿರಕ್ಕೆ ಹೋದಾಗ 2 ವಾರ 3 ವಾರ ಆ ತಾತ ಕಾಣಿಸ್ಕೊಳ್ಳೇ ಇಲ್ಲಂತೆ. ಹಾಗಾಗಿ ಅಲ್ಲಿ ಅಕ್ಕಪಕ್ಕದವರನ್ನ ಇವ್ರು ವಿಚಾರಿಸಿದ್ದಾರೆ, ಇಲ್ಲೊಬ್ರು ತಾತ ಕೂತ್ಕೊಳ್ತಿದ್ರಲ್ಲ, ಅವ್ರು ಯಾಕೆ ಬಂದಿಲ್ಲ ಅಂತೇಳಿ. ಆಗ ಆಗ ಅಲ್ಲಿದ್ದವ್ರು ಹೇಳಿದ್ರಂತೆ, ಅವ್ರಿಗೆ ಇದ್ದಕ್ಕಿದ್ದಾಗೆ ಹಾರ್ಟ್ ಅಟ್ಯಾಕ್ ಆಗಿ ಅವ್ರು ತೀರ್ಕೊಂಡ್ಬಿಟ್ರಮ್ಮ ಅಂತ ಹೇಳಿ. ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ಋಣ ತೀರಿಸುವ ಸಮಯ ಬಂದ್ರೆ ಖಂಡಿತವಾಗಿಯೂ ಅವರ ಸಾವಿಗಿಂತ ಮೊದಲೇನೆ ನಾವು ಋಣ ತೀರಿಸ್ತೀವಿ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿಯಾಗಿದೆ ಅಲ್ವಾ ಸ್ನೇಹಿತರೆ? ಯಾವ ಜನ್ಮದಲ್ಲಿ ಅವರು ಏನಾಗಿದ್ರು ನಮಗೆ ಗೊತ್ತಿಲ್ಲ. ಹಾಗೆ ಅವರ ಋಣ ಇವರ ಮೇಲಿತ್ತೋ ಏನೋ ಗೊತ್ತಿಲ್ಲ, ಇಲ್ಲವೇ ಇವರ ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ, ಇವರ ದೋಷಗಳನ್ನ ಅವ್ರು ತಗೊಂಡ್ರೋ ಏನೋ ಅದು ಗೊತ್ತಿಲ್ಲ. ನಮಗೇನ್ ಗೊತ್ತಿಲ್ವೋ ಅದು ಬಾಬಾರವರಿಗೆ ಗೊತ್ತಿರತ್ತೆ. ಅಷ್ಟರ ಮಟ್ಟಿಗೆ ನಾವು ಸಮರ್ಪಣೆ ಆದ್ರೆ ಸಾಕು. ಒಟ್ಟಾರೆಯಾಗಿ ಯಾವುದೋ ಒಂದು ಜನ್ಮದ ಋಣ ಅವರನ್ನ ಸೆಳೀತಾ ಇತ್ತು. ಅವರ ಮೂಲಕ ಒಂದು ಜೊತೆ ಬಟ್ಟೆಯನ್ನ ಕೊಡಿಸ್ಕೊಂಡ್ರು. ಆ ಬಟ್ಟೆ ಇದ್ದಕ್ಕಿದ್ದ ಹಾಗೆ ಸುಟ್ಟೋಯ್ತು. ಇವ್ರ ಮನಸ್ಸಿಗೂ ದುಃಖ ಆಯಿತು. ಕೆಲವೇ ವಾರಗಳಲ್ಲಿ ಆ ತಾತನೇ ಇದ್ದಕ್ಕಿದ್ದ ಹಾಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ರು. ಅಲ್ಲಿಗೆ ಬಾಬಾರವರ ಪೂರ್ವ ನಿರ್ಧಾರಿತ ಯೋಜನೆ ಹೇಗಿತ್ತು ನೋಡ್ರಿ. ನೀನು ನನ್ನ ಶಿರಡಿಗೆ ಬರ್ಲಿಕ್ಕೆ ಇನ್ನೂ ಸಮಯ ಇದೆ, ಆದ್ರೆ ಆ ತಾತನ ಆಸೆಯನ್ನ ಈಡೇರಿಸಿ ನಿನ್ನ ಋಣವನ್ನ ಕಳ್ಕೊ ಅಂತ ಹೇಳಿ ಮಾರ್ಗದರ್ಶನ ಮಾಡಿ ಅವರ ಮನಸ್ಸಲ್ಲಿ ಆ ಭಾವನೆ ಮೂಡಿಸಿದ್ದಕ್ಕೆ ತಾನೇ ಇವರು ಕೂಡ ತಮ್ಮ ನಿರ್ಧಾರವನ್ನ ಹಿಂತೆಗೆದುಕೊಂಡು ಈ ರೀತಿಯಾಗಿ ಆ ತಾತನಿಗೆ ಬಟ್ಟೆಯನ್ನ ಕೊಡೋದ್ರ ಮೂಲಕ ತಮ್ಮ ಯಾವುದೋ ಒಂದು ಜನ್ಮದ ಋಣವನ್ನ ತೀರಿಸ್ಕೊಂಡ್ರು ಅಲ್ವಾ ಸ್ನೇಹಿತರೆ? ಇದೇ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಅಂದ್ರೆ. ನಮ್ಮ ಜೀವನದಲ್ಲಿ ನಾವು ಅನ್ಕೊಳ್ಳೋದೇ ಒಂದು, ಅದ್ ನಡೆಯೋದೇ ಒಂದು. ಬಾಬಾರವರ ಪಾದಗಳಲ್ಲಿ ಶರಣಾದ್ಮೇಲೆ ನಮ್ಮ ಸಂಪೂರ್ಣ ಭಾರವನ್ನ ಅವರ ಪಾದಗಳಲ್ಲಿಟ್ಟು ನಾವು ಶರಣಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ ಅಂದ್ರೆ ಬಾಬಾರವರು ನಡೆಸಿದಂತೆ ನಮ್ಮ ಜೀವನ ನಡೀತಾ ಇರತ್ತೆ. ಯಾಕಂದ್ರೆ ನಮ್ಮ ಸಂಪೂರ್ಣ ಭಾರವನ್ನ ಅವರ ಪಾದಗಳಲ್ಲಿಟ್ಟು ಶರಣಾಗಿದೀವಿ ಅಂದ್ಮೇಲೆ ನಾವು ನಮ್ಮ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಕೆಲವೊಂದ್ಸಾರಿ ನಾವು ಇದ್ದಕ್ಕಿದ್ದ ಹಾಗೆ ತಪ್ಪು ನಿರ್ಧಾರವನ್ನ ತಗೊಂಡ್ರೂ ಸಹ ಬಾಬಾ ನಮ್ಮ ಮನಸ್ಸನ್ನ ಪರಿವರ್ತನೆ ಮಾಡಿ ನಿನ್ನ ನಿರ್ಧಾರ ತಪ್ಪು ಅಂತ ಹೇಳಿ ನಮ್ಮ ಆತ್ಮಸಾಕ್ಷಿಯ ಮೂಲಕ ನಮಗೆ ಹೇಳಿಸಿ ಎಷ್ಟೋ ಸಾರಿ ನಾವು ಆ ನಿರ್ಧಾರಗಳಿಂದ ಹೊರಬಂದದ್ದು ಇದೆ ಸ್ನೇಹಿತರೆ, ಅಲ್ವಾ? ನಾನು ಸುಮಾರು ಸಾರಿ ಹೇಳಿದ್ದೀನಿ, ನಾವೆಲ್ಲಿಗೋ ಹೋಗ್ಬೇಕಾಗಿರತ್ತೆ, ಬಾಬಾ ಇದ್ದಕ್ಕಿದ್ದ ಹಾಗೆ ನಮ್ಮನ್ನ ತಡೆದ್ರು ಅಂದ್ರೆ ಖಂಡಿತವಾಗಿಯೂ ಆ ಹೋಗುವ ಸಂದರ್ಭ ಹಾಗೆ ಅಲ್ಲಿ ಏನಾದರೂ ನಡೆಯೋದಿರತ್ತೆ, ಹಾಗಾಗಿ ತಡೀತಾ ಇರ್ತಾರೆ. ಯಾಕಂದ್ರೆ ನಾವು ಬಾಬಾರವರಲ್ಲಿ ಸಂಪೂರ್ಣ ವಿಶ್ವಾಸ ಬಿಟ್ಟಿದ್ದೀವಿ. ನಾವ್ ಎಲ್ಲಿಗೆ ಹೋಗ್ಬೇಕಾದ್ರೂ ಬಾಬಾ ನೀವು ನಮ್ಮ ಜೊತೆಗಿರ್ಬೇಕು, ಯಾವುದೇ ರೀತಿ ಸಮಸ್ಯೆಗಳಾಗದೆ ಇರೋ ರೀತಿಲಿ ನಮ್ಮನ್ನ ಕಾಪಾಡಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡೇ ಹೊರಡ್ತೀವಿ ಅಂದಮೇಲೆ ಬಾಬಾ ನಮ್ಮ ಮಾತುಗಳನ್ನ ಎಷ್ಟರ ಪರಿಯಾಗಿ ಆಲಿಸ್ತಾರೆ ಅಂದ್ರೆ ಅಲ್ಲಿ ಏನಾದ್ರೂ ಸಮಸ್ಯೆ ಇದೆ ಅಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಬಿಡೋದಿಲ್ಲ. ನಮಗೆ ಏನಾದ್ರೂ ಆಗತ್ತೆ ಅಂದ್ರೆ ಅವರು ಅದನ್ನ ತಡೀತಾರೆ, ನಮ್ಮ ಮನಸ್ಸಿಗೆ ಆ ವಿಚಾರವನ್ನ ಮೂಡಿಸ್ತಾರೆ ಮಾರ್ಗದರ್ಶನದ ಮೂಲಕ. ಅದನ್ನ ಮಿಕ್ಕಿಯೂ ನಾವು ಹೋದಾಗ ಕೆಲವೊಂದ್ಸರಿ ಸಮಸ್ಯೆಗಳು ಆಗಿದ್ದುಂಟು ಅಲ್ವಾ ಸ್ನೇಹಿತರೆ? ನಮ್ಮ ನಿಮ್ಮ ವಿಚಾರದಲ್ಲಿ ಅದು ಹೊಸದೇನಲ್ಲ. ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ನಮ್ಮ ಜೀವನದಲ್ಲಿ ಈ ರೀತಿಯ ಘಟನೆಗಳು ನಡೀತಾನೆ ಇರ್ತವೆ. ಅಲ್ಲಿಗೆ ನಾವು ತಿಳ್ಕೊಳ್ಬೇಕು ಹೇಳುವ ವಿಚಾರ ಏನಪ್ಪಾ ಅಂದ್ರೆ, ನಾವು ಬಾಬಾರವರಿಗೆ ಶರಣಾಗಿ ನಮ್ಮ ಸಂಪೂರ್ಣ ಭಾರವನ್ನ ಅವರ ಪಾದಗಳಲ್ಲೇ ಹಾಕಿದ ಮರುಕ್ಷಣವೇ ಅವರು ರಕ್ಷಣೆಯ ಭಾರವನ್ನ ಸಂಪೂರ್ಣವಾಗಿ ತಗೊಂಡು ನಮ್ಮ ಜೀವನವನ್ನ ಅವರೇ ಮುನ್ನಡೆಸ್ತಾ ಇರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳೋದು, ಬಾಬಾ ನನ್ನವರು, ನಾವು ಬಾಬಾರವರಿಗೆ ಸೇರಿದವರು, ನಮ್ಮಿಬ್ಬರ ಸಂಬಂಧ ಶಾಶ್ವತ.
ಈ ಭಾವನೆ ಯಾರಲ್ಲಿ ಇರ್ತದೋ ಅದಕ್ಕೆ ತಕ್ಕ ಹಾಗೆ ಆ ವ್ಯಕ್ತಿಯ ಜೀವನದಲ್ಲಿ ಅನಂತ ಅನಂತವಾದ ಬದಲಾವಣೆಗಳಾಗ್ತವೆ. ಅನಂತ ಅನಂತ ಕಾಲದವರೆಗೂ ಆ ಗುರುವಿನ ಮಾರ್ಗದರ್ಶನ ಹಾಗೆ ರಕ್ಷಣೆ ಸಿಕ್ಕೇ ಸಿಗ್ತದೆ ಸ್ನೇಹಿತರೆ. ಮುಂದೆ ಏನಾಗತ್ತೆ ಅಂತೇಳಿ ನಮಗೆ ತಿಳಿದಿರೋದಿಲ್ಲ, ಆದರೆ ಮುಂದೆ ಏನಾಗತ್ತೆ ಅಂತೇಳಿ ಆದರೆ ಬಾಬಾರವರಿಗೊಂದು ತಿಳಿದಿರತ್ತಲ್ವಾ. ಅದಕ್ಕೋಸ್ಕರನೇ ತಾನೇ ಬಾಬಾರವರು ಶಿರ್ಡಿಗೆ ಹೋಗುವಂತಾಗ್ಲಿ, ಆ ನಂತರ ಈ ಅಜ್ಜನಿಗೆ ಒಂದು ಜೊತೆ ಬಟ್ಟೆ ಕೊಡ್ಸೋಣ ಅಂತೇಳಿ ಅವ್ರ ಸಂಕಲ್ಪ ಆಗಿತ್ತು. ಆದರೆ ಬಾಬಾ ಅಂತ ಹಠವನ್ನ ಬಿಡಿಸಿದ್ರು. ಮೊದಲು ನಿನ್ನ ಕೆಲಸವನ್ನ ನೀನು ಪ್ರಾಮಾಣಿಕವಾಗಿ ಮಾಡು. ಒಬ್ರು ಬೇಡ್ತಾ ಇದ್ದಾರೆ ಅಂದ್ರೆ ಆ ತಕ್ಷಣ ಅದು 1 ರೂಪಾಯಿನೇ ಆಗಲಿ 10 ಪೈಸೆನೇ ಆಗಲಿ ಆ ದಾನವನ್ನ ನಾವು ಕೊಟ್ಬಿಡ್ಬೇಕು. ಅವರ ಇಚ್ಛೆಯನ್ನು ಸಣ್ಣ ಪ್ರಮಾಣದಲ್ಲಾದರೂ ನಾವು ಈಡೇರಿಸಬೇಕು. ಯಾಕಂದ್ರೆ ಒಂದೊಂದ್ಸರಿ ಅದನ್ನ ಈಡೇರಿಸಲಿಕ್ಕೆ ನಾವೇ ಇರೋದಿಲ್ಲ, ಇಲ್ಲ ಅಂದ್ರೆ ಅವರೇ ಇರೋದಿಲ್ಲ ಅಲ್ವಾ ಸ್ನೇಹಿತರೆ. ಸಿಕ್ಕ ಅವಕಾಶವನ್ನ ಒಂದು ಒಳ್ಳೆ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ಬೇಕು. ನಮಗೆ ಆ ಯೋಗ ಯೋಗ್ಯತೆ ಬಂದಾಗ ನಾವು ಅದನ್ನ ಸಮರ್ಪಕವಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಇಲ್ಲ ಅಂದ್ರೆ ಒಂದೊಂದ್ಸರಿ ಪರಿಸ್ಥಿತಿ ಸಂದರ್ಭಗಳು ಅಲ್ಲಿ ವ್ಯತ್ಯಾಸವಾಗ್ಬಿಡುತ್ತೆ. ಆಗ ಅನ್ಕೊಳ್ತೀವಿ, ಅಯ್ಯೋ ಛೇ, ಅವ್ರು ನನಗೊಂದ್ ಜೊತೆ ಬಟ್ಟೆ ಕೇಳಿದ್ರಲ್ಲ, ಕೊಡಿಸ್ಲೇ ಇಲ್ಲಲ್ಲ ನಾನು ಅಂತ ಹೇಳಿ ಅನ್ಕೊಳ್ತೀವಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರ ಕಾಲ ಮಿಂಚಿ ಹೋಗೋದಕ್ಕಿಂತ ಮೊದಲು ಕೆಲವು ಪರಿಸ್ಥಿತಿಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ. ಮನುಷ್ಯನ ಜೀವನ ನೀರ ಮೇಲಿನ ಗುಳ್ಳೆ ಇದ್ದಂತೆ, ಯಾವಾಗ ಪಟ್ಟನ್ನತ್ತೋ ನಮಗೆ ಗೊತ್ತಿರೋದಿಲ್ಲ. ಆದರೆ ಆ ಗುರುವಿಗೆ, ನಮ್ಮ ಮಾರ್ಗದರ್ಶನ ಮಾಡ್ತಾ ಇರುವ ಆ ಗುರುವಿಗೆ ಸಂಪೂರ್ಣವಾಗಿ ತಿಳಿದಿರುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮಿಂದ ಏನು ಆಗ್ಬೇಕು ಅನ್ನುವ, ನಮ್ಮಿಂದ ಯಾವೆಲ್ಲ ಕೆಲಸಗಳು ಆಗ್ಬೇಕೋ ಅದನ್ನು ಅಚ್ಚುಕಟ್ಟಾಗಿ ಮಾಡಿಸ್ತಾರೆ. ಯಾವೆಲ್ಲ ಪುಣ್ಯ ವೃದ್ಧಿಯನ್ನು ನಾವು ಮಾಡ್ಕೊಳ್ಬೇಕೋ ಆ ಸಮಯಕ್ಕೆ ಸರಿಯಾಗಿ ಅದನ್ನು ಅವ್ರು ಮಾಡಿಸ್ತಾರೆ. ಹಾಗೆ ಯಾವೆಲ್ಲ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ದಾರಿ ಮಾಡ್ಕೊಡ್ಬೇಕೋ ಅದನ್ನು ಕೂಡ ದಾರಿ ಮಾಡ್ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಜೀವನ ಸಂಪೂರ್ಣವಾಗಿ ಸುರಕ್ಷಿತವಾಗ್ತಾ ಇದೆ. ಹಾಗೆ ನಮ್ಮ ಕರ್ಮಗಳು ಕೂಡ ಶ್ರೇಷ್ಠವಾಗ್ತಾ ಇದ್ದಾವೆ. ಹಾಗೆ ನಮ್ಮ ಒಳ್ಳೆಯ ಯೋಜನೆಗಳು ಯೋಚನೆಗಳು ಕೆಲಸ ಮಾಡ್ತಾ ಇದ್ದಾವೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಮ್ಮ ಜೀವನದಲ್ಲಿ ಬದಲಾವಣೆ ಅಷ್ಟೇ ಆಗಿಲ್ಲ, ನಮ್ಮ ವ್ಯಕ್ತಿತ್ವದಲ್ಲೂ ಕೂಡ ನಾವು ಬದಲಾವಣೆ ಆಗಿದ್ದೀವಿ ಅನ್ನೋ ಸೂಚನೆಯನ್ನ ಈ ರೀತಿಯಾಗಿ ಗುರು ನಮ್ಮ ಜೀವನದಲ್ಲಿ ಬಂದ ಮೇಲೆ ಹಂತ ಹಂತವಾಗಿ ಅದರ ಅರಿವು ನಮಗೆ ಮೂಡ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದ್ಸರಿ ನಾನು ಕೂಡ ಪ್ರಸಾದವನ್ನ ಕೇಳ್ತಾ ಇರ್ತೀನಿ. ಕೆಲವರಿಗೆ ಬೇಗನೆ ಪ್ರಸಾದ ಆಗತ್ತೆ, ಕೆಲವರಿಗೆ ಎಡಗಡೆಯಿಂದ ಪ್ರಸಾದ ಆಗತ್ತೆ. ಅಂದ್ರೆ ಅಭಯ ಕೊಡ್ತಾರೆ, ಮುಂದೆ ಏನೋ ಸಮಸ್ಯೆ ಇದೆ, ನೀನು ಹೆದರಬೇಡ, ಆದರೆ ನಾನು ಇದೀನಿ ನಿನ್ನ ಜೊತೆಗೆ ಅಂತೇಳಿ ಅಭಯ ಕೊಡ್ತಾರೆ. ಆ ವಿಚಾರದ ಮೇಲೆ ನಾವು ಸಂಪೂರ್ಣವಾಗಿ ಭರವಸೆ ಇಟ್ಟು ಹಿಂದೆ ಸರ್ಕೊಳ್ಬೇಕು. ಕೆಲವೊಂದ್ಸರಿ ಪ್ರಸಾದನೇ ಆಗೋದಿಲ್ಲ ಅಂದ್ರೆ ಆ ವಿಚಾರ ಚರ್ಚೆ ಆಗ್ತಾ ಇದೆ, ಆ ವಿಚಾರದ ಮೇಲೆ ಬಾಬಾ ಪೂರ್ಣವಾಗಿ ಗಮನ ಹರಿಸಿ ತಾಳಮೇಳವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಮುಂದೆ ಅದು ಏನಾಗತ್ತೆ, ನಾವು ಅದನ್ನ ಯಾವ ರೀತಿ ಸರಿಪಡಿಸ್ಕೊಳ್ಬಹುದು, ಇಲ್ಲ ಸರಿಪಡಿಸ್ಕೊಳ್ದೇ ಇರ್ಬೋದು, ಎಲ್ಲವನ್ನ ಭೇದಿಸಿದ ನಂತರವೇ ನಮಗೆ ಕೆಲವೊಂದು ವಿಚಾರಗಳಲ್ಲಿ ಪ್ರಸಾದ ಕೊಡ್ತಾರೆ ಸ್ನೇಹಿತರೆ. ಕೆಲವೊಂದ್ಸರಿ ಕರ್ಮನೂ ಆಗಿರುತ್ತೆ, ಕಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ನಮ್ಮಿಂದ ಪಾಪಗಳಾಗ್ತಾ ಇರ್ತವೆ. ಹಾಗಾಗಿ ಅಂಥ ಸಮಯದಲ್ಲಿ ವಿಚಾರ ಸ್ವಲ್ಪ ಸಮಸ್ಯೆಯನ್ನ ಉಂಟು ಮಾಡುತ್ತೆ, ಅದಕ್ಕೋಸ್ಕರ ಬೇಗ ಪ್ರಸಾದ ಆಗೋದಿಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಾವು ಬಾಬಾರವರಲ್ಲಿ ದಿನನಿತ್ಯ ಒಂದು ನೇರವಾದ ಸಂಪರ್ಕವನ್ನ ಇಟ್ಕೊಂಡಿದ್ದೀವಿ. ಅವರು ನನ್ನವರು ಅನ್ನುವ ಭಾವದಿಂದ ನಾವು ಅವ್ರ ಜೊತೆ ನಮ್ಮ ಕಷ್ಟ ದುಃಖ ಸಮಸ್ಯೆ ಆಗಿರ್ಬೋದು, ಸುಖ ಸಂತೋಷದ ವಿಚಾರಗಳನ್ನಾಗಿರ್ಬೋದು, ಮುಂದಿನ ಈ ಭವಿಷ್ಯದ ಯೋಜನೆಗಳಾಗಿರ್ಬೋದು, ಎಲ್ಲವನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ, ಹೇಳ್ಕೊಳ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳಾಗಿರ್ಬೋದು, ಮಾರ್ಗದರ್ಶನ ಆಗಿರ್ಬೋದು, ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಕೆಲವು ನಮ್ಮ ಜೀವನದಲ್ಲಿ ಸಂಬಂಧಗಳು ತುಂಬ ಚೆನ್ನಾಗಿರ್ತವೆ, ಕೆಲವರ ಜೀವನದಲ್ಲಿ ಕೆಲವು ಸಂಬಂಧಗಳು ತುಂಬ ಚೆನ್ನಾಗಿರೋದಿಲ್ಲ. ಗಂಡ ಸ್ಪಂದಿಸಿದ್ರೆ ಹೆಂಡತಿ ಸ್ಪಂದಿಸ್ತಾ ಇರಲ್ಲ, ಹೆಂಡತಿ ಸ್ಪಂದಿಸಿದ್ರೆ ಗಂಡ ಸ್ಪಂದಿಸ್ತಾ ಇರಲ್ಲ, ಇಲ್ಲವೇ ಮಕ್ಕಳು ನಮ್ಮ ಮಾತನ್ನ ಕೇಳ್ತಾ ಇರಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಮನುಷ್ಯನ ಜೀವನವನ್ನು ಕರ್ಮಕ್ಕನುಸಾರವಾಗಿ ಆವರಿಸೇ ಇರ್ತವೆ. ಹಣ ಇರುತ್ತೆ, ನೆಮ್ಮದಿ ಇರಲ್ಲ. ಆದರೆ ಕೆಲವರಿಗೆ ಬಡತನ ಇರುತ್ತೆ, ನೆಮ್ಮದಿ ಇರುತ್ತೆ, ಆದರೆ ಕಷ್ಟಗಳಿರ್ತವೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಭಗವಂತ ಕರ್ಮಕ್ಕನುಸಾರವಾಗಿ ಅನುಭವಿಸುವ ಯೋಗವನ್ನು ಪ್ರತಿಯೊಬ್ಬ ಮನುಷ್ಯನಿಗೆ ಆಗಿರ್ಬೋದು, ಪ್ರತಿಯೊಂದು ಜೀವಿಗೆ ಆಗಿರ್ಬೋದು ಕೊಟ್ಟಿರ್ತಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಶ್ರೇಷ್ಠವಾದ ಆಲೋಚನೆಗಳನ್ನು ಮಾಡ್ತಾ, ಶ್ರೇಷ್ಠವಾದ ವಿಚಾರಗಳಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ತಾ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ, ಸರಳವಾಗಿ ಆದರೂ ಪರವಾಗಿಲ್ಲ, ನೆಮ್ಮದಿಯ ಜೀವನವನ್ನು ನಾವು ಅರಸಿ ಹೋದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಮಗೆ ಒಂದು ಒಳ್ಳೆಯ ನೆಮ್ಮದಿಯ ಜೀವನ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಗುರುವಿನ ಜೊತೆ ನಮ್ಮ ಪಯಣ ಶುರುವಾಗಿದೆ ಅಂದರೆ ಖಂಡಿತವಾಗಿಯೂ ಅದು ಅಂಧಕಾರದಲ್ಲಿ ಮುಳುಗ್ಲಿಕ್ಕೆ ಬಾಬಾ ಬಿಡೋದಿಲ್ಲ. ಉತ್ತಮವಾದ ಜೀವನವನ್ನಂತೂ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಆ ದೃಢವಾದ ನಂಬಿಕೆಯೊಂದಿಗೆ ನಮ್ಮ ಪ್ರಾರ್ಥನೆಯನ್ನು ನಾವು ಸಲ್ಲಿಸ್ತಾನೆ ಇರೋಣ, ನಮ್ಮ ಪ್ರಾರ್ಥನೆಯ ಮೇಲೆ ನಾವು ನಂಬಿಕೆ ಇಡೋಣ. ಹಾಗೆ ಸುಖಮಯವಾದ ಸುಂದರವಾದ ಜೀವನ ನಮ್ಮದಾಗೆ ಆಗುತ್ತೆ ಸ್ನೇಹಿತರೆ. ಹಾಗೆ ನಾವು ಯಾವುದಾದ್ರೂ ಋಣಕ್ಕೆ ಒಳಪಟ್ಟಾಗ, ಅದು ಹಿಂದಿನ ಜನ್ಮದಲ್ಲೇ ಆಗಿರ್ಬೋದು, ಈ ಜನ್ಮದಲ್ಲೇ ಆಗಿರ್ಬೋದು, ಯಾರದ್ದಾದ್ರೂ ಋಣ ತೀರಿಸ್ಬೇಕು ಅನ್ನೋದು ಆ ಗುರುವಿಗೆ ಗೊತ್ತಿರುತ್ತೆ ಅಲ್ವಾ? ಅದನ್ನು ನಮ್ಮ ಮೂಲಕ ಖಂಡಿತವಾಗಿಯೂ ತೀರಿಸುವ ಅವಕಾಶವನ್ನು, ಯೋಗ್ಯತೆಯನ್ನು ಕೊಟ್ಟು ನಮ್ಮನ್ನು ಋಣಮುಕ್ತರನ್ನಾಗಿಸ್ತಾರೆ ಸ್ನೇಹಿತರೆ. ನಾವು ಯಾರಿಗೋ ಒಬ್ಬರಿಗೆ ಸಹಾಯ ಮಾಡಿದ್ವಿ ಅಂದರೆ ಅದು ಖಂಡಿತ ಸುಮ್ಮನೆ ಮಾಡಿರೋದಿಲ್ಲ, ಪೂರ್ವ ಯೋಜನೆ ಅಂತ ಇದ್ದೇ ಇರುತ್ತೆ ಸ್ನೇಹಿತರೆ. ಅದು ಯಾರಿಂದಲೂ ನಾವು ಕೂಡ ಯಾವ ಜನ್ಮದಲ್ಲಾರು ಆಗಿರ್ಬೋದು, ಈ ಜನ್ಮದಲ್ಲೇ ಆಗಿರ್ಬೋದು ಪಡ್ಕೊಂಡಿರ್ತೀವಿ. ಇಲ್ಲ ಸಹಾಯಕ್ಕೂ ನಮಗೂ ಯಾವುದಾದ್ರೂ ಒಂದು ಋಣ ಇರುತ್ತೆ, ಅದಕ್ಕೋಸ್ಕರನೇ ನಮಗೆ ಆ ಸಹಾಯ ಮಾಡುವ ಯೋಗ ಯೋಗ್ಯತೆ ಸಿಕ್ಕಿರುತ್ತೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಸ್ವಲ್ಪ ಸಹನೆಯಿಂದ ತಾಳ್ಮೆಯಿಂದ ಇದ್ದಾಗ ಖಂಡಿತ ಅದಕ್ಕೆ ಪ್ರತಿಫಲದ ರೂಪದಲ್ಲಿ ನಾವು ಒಳ್ಳೆಯ ಉದ್ದೇಶ ಬಿಟ್ಟು ಸಹಾಯ ಮಾಡಿದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ಒಳ್ಳೆಯದೇ ನಮಗಾಗತ್ತೆ ಅನ್ನುವ ಪೂರ್ಣ ಭರವಸೆಯಿಂದ ಬಾಬಾರವರಲ್ಲಿ ಶರಣಾದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಸುಧಾರಣೆ ಆಗತ್ತೆ, ಅದಕ್ಕೆ ತಕ್ಕ ಹಾಗೆ ನಮ್ಮ ಭವಿಷ್ಯ ಸುಂದರವಾಗಿ ರೂಪುಗೊಳ್ಳುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ನಿಮ್ಮ ಮುಂದೆ 1 ರೂಪಾಯಿಗೆ 10 ಪೈಸೆಗೆ ಕೈ ಚಾಚಿದ್ರು, ಅನ್ನಕ್ಕಾಗಿ ಕೈ ಚಾಚಿದ್ರು ಅಂದರೆ ಖಂಡಿತವಾಗಿಯೂ ಆ ಕ್ಷಣ ನಿಮ್ಮಲ್ಲಿ 1 ರೂಪಾಯಿ ಇದೆ ಅಂದರೆ 1 ರೂಪಾಯಿ ಸಹಾಯವನ್ನು ಅವ್ರಿಗೆ ಮಾಡ್ರಿ. ನಿಮ್ಮ ಕೈಯಲ್ಲಾದರೆ ಒಂದು ಹೊತ್ತು ಊಟ ಕೊಡಿಸ್ಲಿಕ್ಕೆ ಸಾಧ್ಯ ಅಂದರೆ ಅನ್ನ ಅಂತೇಳಿ ನಿಮ್ಮ ಬಳಿಗೆ ಬಂದವರಿಗೆ ಒಂದು ತುತ್ತು ಊಟವನ್ನು ಹಾಕ್ರಿ ಸ್ನೇಹಿತರೆ. ಯಾಕಂದರೆ ಇವತ್ತಿದ್ದವರು ನಾಳೆ ಇರೋದಿಲ್ಲ ಅಲ್ವಾ? ಆ ಋಣ ತೀರಿಸ್ಕೊಳ್ಳೋ ಅವಕಾಶ ನಮ್ಮನ್ನು ಹುಡುಕಿ ಬಂದಿದೆ ಅಂದರೆ ಖಂಡಿತವಾಗಿಯೂ ಆ ಋಣವನ್ನು ನಾವು ಆ ಸಮಯದಲ್ಲಿ ತೀರಿಸ್ಕೊಳ್ಬೇಕು. ಪ್ರತಿ ಸರಿ ಎಲ್ಲ ಅವಕಾಶಗಳು, ಎಲ್ಲ ಯೋಗ ಯೋಗ್ಯತೆಗಳು ನಮ್ಗೆ ಸಿಗೋದಿಲ್ಲ. ಸಿಕ್ಕಾಗ ಅದನ್ನು ಉಪಯೋಗಿಸ್ಕೊಂಡ್ರೆ ಅದು ಪುಣ್ಯದ ರೂಪದಲ್ಲಿ ನಮ್ಮ ಜೊತೆ ಇದ್ದು ನಮ್ಮನ್ನು ಹಂತ ಹಂತವಾಗಿ ಕಾಪಾಡೋದ್ರ ಜೊತೆಗೆ ನಮ್ಮ ಕುಟುಂಬವನ್ನು ಕೂಡ ಸುಭೀಕ್ಷವಾಗಿಟ್ಟಿರುತ್ತೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.